ಸರ್ಕಾರದ ಆದೇಶದ ಅನ್ವಯ 6 ಗಂಟೆ ತ್ರೀ ಫೇಸ್ ವಿದ್ಯುತ್ತನ್ನು ಸಮಗ್ರವಾಗಿ ನೀಡದೇ ಇರುವುದಕ್ಕೆ ಇಂದು ನಾಗವಲ್ಲಿಯ ರೈತರಿಂದ ದಿಢೀರ್ ಪ್ರತಿಭಟನೆಯನ್ನು ತಿಮ್ಮಸಂದ್ರದ ಬೆಸ್ಕಾಂ ಇಲಾಖೆಯ ಮುಂದೆ ಹಮ್ಮಿಕೊಳ್ಳಲಾಯಿತು. ತದನಂತರ ಸಿಬ್ಬಂದಿಗಳು ಎಇ ಹಾಗೂ ಎಸ್ಒ ಅವರನ್ನು ಸ್ಥಳಕ್ಕೆ ಕರೆಸಿ ಮಾತುಕತೆಯನ್ನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ರೈತ ಸಂಘಟನೆಯವರು, ರಾತ್ರಿ ಪಾಳೆಯದಲ್ಲಿ ನಾಗವಲ್ಲಿ ಗ್ರಾಮದ ಸುತ್ತಮುತ್ತ ಚಿರತೆ ಕಾಟ ಜಾಸ್ತಿಯಾಗಿದ್ದು ರೈತರುಗಳು ಆತಂಕದಲ್ಲಿ ತೋಟದ ಬಳಿ ತೆರಳುತ್ತಿದ್ದಾರೆ. ಇದರ ನಡುವೆ ಬೆಸ್ಕಾಂ ಇಲಾಖೆ 3 ಗಂಟೆ ನೀಡುವ ವಿದ್ಯುತ್ತನ್ನು ಹತ್ತಾರು ಬಾರಿ ಕರೆಂಟನ್ನು ತೆಗೆದು ರೈತರಿಗೆ ಅನ್ಯಾಯವೆಸಗುತ್ತಿದ್ದಾರೆ ಎಂದು ಅಳಲನ್ನು ಅಧಿಕಾರಿಗಳ ಮುಂದೆ ಸಲ್ಲಿಸಿದರು ಹಾಗೂ ಇಲಾಖೆಯ ಫೀಸನ್ನು ಕಿತ್ತಿ ಆಕ್ರೋಶ ವ್ಯಕ್ತಪಡಿಸಿದರು.
ಬನ್ನಿ, ನಮ್ಮ ಜೊತೆ ಬನ್ನಿ.
ರೈತರುಗಳಿಗೆ ಬಹಳ ತೊಂದರೆ ಇರೋದ್ರಿಂದ ನೀವು ದಯಮಾಡಿ ನಮಗೆ ಅದು ಏನು 10 ಆಮ್ಸ್ ಏನು ಇಟ್ಟಿದ್ದೀರಾ ಅದನ್ನ ನಮಗೆ ತೆರವುಗೊಳಿಸಿ ನಮಗೆ ಹೆಚ್ಚಿಗೆ ಕರೆಂಟ್ ನೀಡಬೇಕು. ಹಾಗೆ ಟ್ರಿಪ್ ಆಗಬಾರ್ದು ಕರೆಂಟ್. ರೈತರುಗಳಿಗೆ ಬಹಳ ರೈತರ ಮನೆಗಳಲ್ಲಿ ಚಿರತೆ ದಾಳಿಯಿಂದ ಬಹಳ ತೊಂದರೆ ಆಗ್ತಾ ಇದೆ. ಆ ಉದ್ದೇಶದಿಂದ ನಾವು ಇವತ್ತು ಪ್ರತಿಭಟನೆಗೆ ನಿಂತಿದ್ದೀವಿ. ದಯಮಾಡಿ ಇದನ್ನು ನಮಗೆ ಕ್ಲಿಯರ್ ಮಾಡಿಕೊಡ್ಬೇಕು ಅಂತ ನಮ್ಮಲ್ಲಿ ನಾವೆಲ್ಲ ಜನಗಳು ಸೇರಿ ಇವತ್ತು ನಿಮ್ಮಲ್ಲಿ ರಿಕ್ವೆಸ್ಟ್ ಕೇಳ್ತಾ ಇದ್ದೀವಿ. ಕೊಡ್ಲೇಬೇಕು.
ಕೊಡ್ಲಿಲ್ಲ ನಾವು
ನಾವು ಯಾವುದೇ ಕಾರಣಕ್ಕೂ ಪ್ರತಿಭಟನೆ ಮಾಡ್ತೀವಿ ಒಳಗಡೆ ಹೋಗಿ.
ಮಾಡ್ತೀವಿ, ಕಿತ್ತಾಕ್ತೀವಿ.
ನಾವೇ ಕಿತ್ತಾಕ್ತೀವಿ.
ನಾವೇ ರಿಮೂವ್ ಮಾಡ್ತೀವಿ. ನಿಮ್ ಕೈಲಿ ಆಗದಲ್ಲ ಹೋದ್ರೆ ನಾವೇ ರಿಮೂವ್ ಮಾಡ್ತೀವಿ.
ಆಗಲ್ಲ ಸರ್, ಯಾವುದೇ ಕಾರಣಕ್ಕೂ ಆಗಲ್ಲ. ನಮ್ಗೆ ಯಾವುದೇ ಕಾರಣಕ್ಕೂ ರಿವ್ಯೂ ಮಾಡ್ತೀವಿ.
ಹೇಳಿ RSB to AEE BESCOM work ಮಾಡೋದು ನಾವು.
ಹೌದಾ? ಏನ್ ಸರ್, ಇವತ್ತು ಇದ್ಕಿದಂಗೆ ಪ್ರತಿಭಟನೆ ಮಾಡ್ತಾವ್ರಲ್ಲ ರೈತರು, ಇದಕ್ಕೆ ಕಾರಣ?
ಇದರಲ್ಲಿ ಏನಾಗಿದೆ, ರೈತರುಗಳಿಗೆ ಮೂರು ಮೂರು ನಾಲ್ಕು ವಿಚಾರದಲ್ಲಿ ಇವರು ರೈತರು ಇವತ್ತು ಈ ಥರ ಪ್ರತಿಭಟನೆಗೆ ಬಂದಿದ್ದಾರೆ. ಒಂದನೇದು, ಅಸಮರ್ಪಕವಾಗಿ ನಾವು ವಿದ್ಯುತ್ ಕೊಡ್ತಾ ಇಲ್ಲ ಅನ್ನೋದು ಒಂದು ವಿಚಾರ. ಎರಡನೇ ವಿಚಾರ, ಸಾಯಂಕಾಲಗಳಲ್ಲಿ ಸಿಂಗಲ್ ಫೇಸ್ ಸಪ್ಲೈ ಕೊಡ್ತಾ ಇಲ್ಲ ಅನ್ನೋದು ಒಂದು ವಿಚಾರ. ಮೂರನೇದು, ನಮ್ಮ ಅಧಿಕಾರಿಗಳು ಮತ್ತು ನೌಕರ ನಮ್ಮ ಪವರ್ಮ್ಯಾನ್ಗಳಿಂದ ಸರಿಯಾಗಿ ಒಂದು ರೆಸ್ಪಾನ್ಸ್ ಬರ್ತಾ ಇಲ್ಲ ಅನ್ನೋದು ಒಂದು ವಿಚಾರ ಆಗಿತ್ತು. ಮತ್ತು ಜಂಗಲ್ ಕ್ಲಿಯರ್ ಆಗಿಲ್ಲ ಅನ್ನೋದು ಇರೋದು ವಿಚಾರಗಳಿತ್ತು. ಈ ನಾಲ್ಕು ವಿಚಾರಕ್ಕೋಸ್ಕರ ಇಂದು ರೈತರು ಎಲ್ಲರೂ ಇಲ್ಲಿ ಸ್ಟೇಷನಿಗೆ ಬಂದಿದ್ದಾರೆ. ಬಟ್ ಇದನ್ನು ನಾವು ಯಾವ ರೀತಿಯಲ್ಲಿ ಅಂತಂದರೆ, ಒಂದನೇ ವಿಚಾರ ಫಸ್ಟ್.